ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Geetha Linganagoud.
ಹೈವ್ಯಾಗ ರೂಮ್ ಇರ್ತಾವ, ಅಲ್ಲಿ ಉಳ್ಕೊಳ ಇಲ್ಲ.
Welcome to my channel. Finally ನಾವೇನು ಮಾಡಿದ್ವಿ ಅಂತಂದ್ರೆ
ಬೇಡ, ಸ್ವಿಮ್ಮಿಂಗ್ ಪೂಲ್ ಇರಲ್ಲ ದೇವಸ್ಥಾನ.
ಏಯ್, ದೇವಸ್ಥಾನ
ಉಳವಿಯನ್ನು ರೀಚ್ ಆದ್ವಿ.
ನಾವೇನ ಇದಕ್ಕೆ ಬಂದೇವ ಲಾಡ್ಜ್ಗೆ?
ಸ್ವಿಮ್ಮಿಂಗ್ ಪೂಲ್ ಇರ್ತೈತೆ ನಿನಗ?
ದಾಂಡೇಲಿ ಮಾರ್ಗವಾಗಿ ಉಳವಿಯನ್ನು ರೀಚ್ ಆದ್ವಿ.
ಅಲ್ಲ, ಲಾಡ್ಜ್ನಾಗ.
ಸ್ವಲ್ಪ ಮಳೆ ಬರ್ತಾ ಇತ್ತು ನಾವು ರೀಚ್ ಆದಾಗ.
ಲಾಡ್ಜ್ನಾಗ ಇರ್ತೈತಿ. ನೀವು ದೇವಸ್ಥಾನದಾಗೆಲ್ಲ ಸ್ವಿಮ್ಮಿಂಗ್ ಪೂಲ್ ಮಾಡಿರ್ತಾರ.
ನೋಡ್ರಿ, ಅಯ್ಯೋ
ನಮ್ಮ ಮಕ್ಳಿಬ್ಬರಿಗೂ
ಹೋಟೆಲ್ನಾಗ ಇರ್ತೈತಲ್ಲ.
ಸಿಕ್ಕಾಪಟ್ಟಿ ಮಂದಿ.
ಸ್ವಿಮ್ಮಿಂಗ್ ಪೂಲ್ ಬೇಕಾಗಿತ್ತಂತ ಸ್ವಿಮ್ಮಿಂಗ್ ಪೂಲ್ ಇದ್ದಲ್ಲಿಗೆ
ಯಾವ ಹಂಗೇನ್ ಹೇಳ್ದ ನಿನಗ?
ಅಲ್ಲೇ ನಾವು ಗೋ ಗೋವಾ ಎದುರಿಗಿತ್ತಲ್ಲ.
ನಮ್ಮ ರೂಮಿಗೆ ಕರ್ಕೊಂಡು ಹೋಗ್ರಿ ಅಂತ ಜಗಳ ಮಾಡತ್ತಿದ್ರು.
ಅಂತದಲ್ಲ ಇದು. ನಾವು ಬಂದಿರೋದು ದೇವ್ರಿಗೆ.
ಅದ್ರ ಸಂಬಂಧ ಭಾಳ ಕಾಮಿಡಿ ಆಯ್ತು ನಮಗೆ.
ದೇವ್ರ ಇದ್ರಾಗ ನಿನಗೆ ಸ್ವಿಮ್ಮಿಂಗ್ ಪೂಲ್ ಇಟ್ಟಿರಲ್ಲ.
ಹೋಗಿ ನಾವೇನು ಮಾಡಿದ್ವಿ, ದೇವಸ್ಥಾನ ಕಡೆ ಕಾರನ್ನು ಪಾರ್ಕ್ ಮಾಡಿ ರೂಮ್ ಸರ್ಚ್ ಮಾಡ್ಲಿಕ್ಕೆ ಹೋದ್ವಿ. ತುಂಬ ಚೆನ್ನಾಗದಾವು ಸ್ಟೇ ಹೌಸಸ್ಸು, ಆಮೇಲೆ ಯಾತ್ರಾ ನಿವಾಸ ಭಾಳ ಅದಾವು. ಯಾವುದೇ ತೊಂದರೆ ಆಗೋದಿಲ್ಲ ಅಲ್ಲಿ ಹೋದವ್ರಿಗೆ ಉಳ್ಕೊಳ್ಳಿಕ್ಕೆ. ಊಟದ ವ್ಯವಸ್ಥೆನೂ ಸಹಿತ ಭಾಳ ಚೆನ್ನಾಗೈತಿ.
ಇಲ್ಲೇ ಸ್ಟ್ರೆಸ್ ಐತಿ ನೋಡಿ.
ನೆಕ್ಸ್ಟ್ ವಿಡಿಯೋ ವಿಡಿಯೋದಲ್ಲಿ ನಿಮ್ಗೆ ಊಟದ ವ್ಯವಸ್ಥೆ ಬಗ್ಗೆ ಹೇಳ್ತೇನೆ.
ಇಲ್ಲ, ದೇವಸ್ಥಾನ ಪ್ರೈವೇಟ್ ರೂಮ್.
ಇವಾಗ ನಾವು ವಸತಿಯ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೇನೆ, ಬನ್ನಿ ನೋಡೋಣ.
ಮಂತ್ರಾಲಯ ಇದ್ದಂಗ ಇದು.
ಹ್ಮ್ ಈತನ ಮಂತ್ರಾಲಯದಾಗ ನಿನಗೆ ಏನ್ರ ಈ ಸ್ವಿಮ್ಮಿಂಗ್ ಪೂಲ್ ಇದ್ವಾ?
ಹ್ಮ್.
ಮತ್ತೆ ಇಲ್ಲ, ಯಾಕಂದ್ರೆ ಯಾರ ನೀರು ಕೊಡ್ರಿ ಫಸ್ಟ್.
ನೋಡೋಣ.
ಟೀ ಎಷ್ಟು ಕುಡಿ,
ಈಗ ಎಲ್ಲೂ ಕಟ್ಕೊಂಡು ಹೋಗಲ್ಲ, ಹಂಗಾಗಿ.
ಸುಮ್ಮನೆ ಕುತ್ಕೋಬೇಕು.
ಏ, ನೀವು ಕುಡಿತೀರಲ್ಲ ಚಾ? ಇಲ್ಲ ಇಲ್ಲ ಸೇಮ ಇಲ್ಲ.
ಅಡಿಕೆ ಎಲಿ ಹಾಂ ಮತ್ತೆ ಎಲ್ಲಿ ಅಡಿಕೆ ಐತ್ರಿ?
ಚೇತನ್ದಾಗ ಚಲೋ ಆತ.
ಚೇತನ್ದಾಗ
ಹಾಂ ರೀ.
ಎಲಿ ಅಡಿಕೆ
ಏ ಹೆಂಗೈತದ?
ಮಸ್ತ್ ಐತಿ ಗೋಲ್ಸಳ.
ಹಾ,
ಯವ್ವ ನೀ ಮಸ್ತ್ ಇರ ಯವ್ವ, ಯವ್ವ ನೀ ಮಸ್ತ್ ಇರ.
ತೇಲಾಡಾತಿ ಅದಕ್ಕೆ
ಚೇತನ್ದಾಗ ಚಲೋ ಇರ್ತಂತ ಇಲ್ಲೆಲ್ಲ ಇರೋ ದೇವ್.
ಒಂದು ಕಷ್ಟ.
ಹೆಂಗೈತಿ? ಸೂಪರ
ಚೇತನ್
ಸೂಪರ. ಅದು ಹೆಂಗೈತಿ?
ಅಲ್ಲೇ ಹೋಗಂಬಾರ ಚೇತನ್. ಅಲ್ಲಿ ಹೋಗಿ ಬರಂಬ.
ಏ ನಮ್ಮ ಕಣ್ಣಾಗ ಬಡಿಯ ಚೈತನ್ಯ.
ಅದು ಓಲ್ಡ್ ಇರ್, ಇದು ಹೊಸದು ಇರ್ಬೇಕು ಅದು.
ಚೈತನ್ಯ.
ಅದು ಹೊಸದು ಇರ್ಬೇಕು.
ಹ್ಮ್.
ನಾವು ಉಳ್ವಿಗೆ ಬಂದೇವಿ. ಸೊ ಉಳವಿ ಒಳಗೆ ಉಳ್ಕೊಲಿಕ್ಕೆ ನಾವು ರೆಸಾರ್ಟ್ ಅಂದ್ರೆ ರೆಸಾರ್ಟಿಗೇನು ಹೋಗಲಿಲ್ಲ, ರೂಮ್ಸ್ ನೋಡ್ಲಿಕ್ಕೆ ಬಂದ್ವಿ. ಸೊ ಇಲ್ಲಿ ಚೈತನ್ಯ ವಸತಿ ನಿಲಯ ಅಂತ ಹೇಳಿ ಇದನ್ನು ಒಳಗೆ ನೋಡ್ತಾ ಇದ್ದೇವೆ. ಇಲ್ಲೆಲ್ಲ ಒಂದು ಫೆಸಿಲಿಟೀಸ್ ಎಲ್ಲ ಚಲೋ ಇತ್ತಂದ್ರೆ ಇಲ್ಲೇ ನಾವು ಸ್ಟೇ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಬರ್ರಿ ನೋಡೋಣ ಹೆಂಗೆ ಒಳಗೆ ಹೆಂಗೈತೆ ಅಂಥೇಳಿ ನೋಡ್ಕೊಂಬರೋಣ. ನಮ್ಮ ಅತ್ತೆಯವರು ಸ್ವಲ್ಪ ಅಲ್ಲೇ ಹೊರಗೆ ರೆಸ್ಟ್ ಮಾಡ್ತಿದ್ದಾರೆ. ನೋಡ್ರಿ, ಇದು ಚೈತನ್ಯ ವಸತಿ ನಿಲಯ ಅಂಥೇಳಿ ಇಲ್ಲಿ ನಾವು ಸ್ಟೇ ಮಾಡ್ಬೋದು. ನೀವು ಉಳ್ವಿಗೆ ಬಂದರೆ ಇಲ್ಲಿ ನೀವು ಸ್ಟೇ ಮಾಡ್ಕೊಳ್ಳಿಕ್ಕೆ ನಡೀತೈತಿ. ನಾವು ಎನ್ಕ್ವೈರಿ ಮಾಡ್ಲಿಕ್ಕೆ ಹೊಂಟೀವಿ. ಹ್ಞೂ
ಇದು
ಹ್ಞೂ ಹ್ಞೂ ಹ್ಞೂ
ಹ್ಞೂ ಆರು ಜನ.
ಮೊನ್ನೆ ದೇವಸ್ಥಾನ.
ಆರು ಜನ ಇಲ್ಲ.
ಒಂದು ರೂಮ್ನಾಗ ಎರಡು ರೂಮ್ ಐತಿ.
ಅಲ್ಲ, ಒಂದು ರೂಮ್ ಒಳಗೆ ಎಷ್ಟು ಜನ ಇರ್ಬೋದು?
ಅಂದ್ರೆ ಎರಡ ಕಾಟ್ ಎರಡ ಬೆಡ್.
ಹೌದಾ?
ಎರಡು ಕಾಟ್ ಸಾಕು ತಗೋರಿ.
ರೂಮ್ ನೋಡಿ ಬರ್ಬೋದಾ ಫಸ್ಟು?
ಎಷ್ಟು ರೀ ರೆಂಟ್?
ಒಂದು ರೂಮಿನ ಬಾಡಿಗೆ ಐದುನೂರು ರೂಪಾಯಿ.
ಹಾಂ, ಇದು ಕಮೋಡ ಇದೆ.
ದೇವಸ್ಥಾನ ಕಮೋಡ ಐತಿ.
ರೂಮ್ ನೋಡ್ಬಹುದಾ ಫಸ್ಟ್?
ಕಮೋಡ ಕೊಡ್ರಿ, ಯಾಕಂದ್ರೆ
ನೂರ ಮೂವತ್ತೈದು ಫಸ್ಟ್ ಫ್ಲೋರ್ ಐತಿ.
ನೋಡಮ್ಮ, ಅದು ದೇ- ಅದು ದೇವಸ್ಥಾನದ.
ತೋರಿಸ್ತಾರ.
ಎಲ್ಲ ದೇವಸ್ಥಾನ, ಪ್ರೈವೇಟ್ ಯಾರು ಇಲ್ಲ.
ಆ ಕಡೆ ದೇವಸ್ಥಾನ ಇಲ್ಲ.
ಫೆನ್ಸ್ ಇದಕ್ಕಿಂತ ರೂಮ್ ಚಲೋ ಅದಾವ ಅಲ್ಲಿ.
ಅದೇ ಸರಿ ಸರಿ, ಅದು ಮಾಮ ಇಲ್ಲಿ.
ಬಾಪ ಇಲ್ಲಿ ಅದು. ಏ ಬಂಗಾರಿ, ಬರ್ರಿ ಕೆಳಗೆ ಬರ್ರಿ, ಕೆಳಗೆ ಬರ್ರಿ.
ಚಲೋ ಐತ್ರಿ.
ಅಲ್ಲಿ ಕಮೋಡ ಇಲ್ಲ ಅಂದ್ರೆ
ರೆಂಟ್ ಎಲ್ಲ ಕಡೆ ಸೇಮ.
ಸೇಮ್ ಎಲ್ಲ.
ಒಬ್ಬರಿಗೆ ಸ್ವಲ್ಪ ಪ್ರಾಬ್ಲಮ್ ಇದ್ದರೆ ಅದು ಕಮೋಡದ್ ನೋಡೋಣ.
ಹಂಗಾರ ಕಮೋಡ್ ಅಂದ್ರೆ ಅಲ್ಲೇ ತಗೋರಿ. ಗ್ರೌಂಡ್ ಫ್ಲೋರ್ ಒಳಗೆ ಎಂಟೇನು ಒಂಬತ್ತು ರೂಮ್ ಕಮೋಡ್ ಅದಾವ ಸರ್, ನಿಮಗೆ ಸಫಿಸೆಂಟ್ ಆಗಿ.
ಹಾಂ, ಓ.
ಅದು ಏಜ್ ಇಡೋದಾರ್ರಿ, ಅದು ಕುಂದಿರ್ಸ್ಕೊಂಡೆ. ಏ ಲೂಸು ಎಲ್ಲ ದೇವಸ್ಥಾನದ ಕೂಡ ಪ್ರೈವೇಟ್ ಅಲ್ಲ ಅದು.
ಏ, ನಾವು ದೇವರು ದೇವಸ್ಥಾನದ ಪ್ರವೇಶ ಇಲ್ಲ ಇಲ್ಲಿ.
ಅದು ಹಂಡ್ರೆಡ್ ಟೂ ಹಂಡ್ರೆಡ್ ಅಂದಿಲ್ಲ, ಟೂ ಹಂಡ್ರೆಡ್ ಹಂಡ್ರೆಡ್ ಅಂದಿಲ್ಲ,
ಹ್ಞೂ ಹಾಂ ಹ್ಞೂ
ಹಂಡ್ರೆಡ್ ಅಂತದ ಅಂತ.
ಹಂಡ್ರೆಡ್ ಅಲ್ಲ.
ಟೂ ಹಂಡ್ರೆಡ್.
ಅದು ಫ್ರಂಟ್ ಇತ್ತಲ್ಲ, ಅಲ್ಲಿರ್ಬೇಕು.
ಹ್ಞೂ, ಅಲ್ಲ, ಇದು ಸೆಕೆಂಡ್ ಟೂ ಹಂಡ್ರೆಡ್ ಅಂದವ.
ಅಲ್ಲೇ ಹೋಗ್ಬರು.
ಹೌದ್ರಿ,
ಅಂದ್ರೆ ಹಂಡ್ರೆಡ್ ಇದು ಟೂ ಹಂಡ್ರೆಡಿಂದ ಸ್ಟಾರ್ಟ್ ಅಲ್ಲಿ, ಹಂಡ್ರೆಡ್ ಟೂ ಹಂಡ್ರೆಡಿಂದ.
ಅಲ್ಲೆಷ್ಟು?
ಏ, ಅಲ್ಲೇ ಐದು ರೂಪಾಯಿ ಐದುನೂರು.
ಅಯ್ಯ, ನಾವು ತೊಗೊಳ್ಳೋ ರೂಮಿನ ಮೇಲೆ ಡಿಪೆಂಡ್ ಅದಾವ.
ನಾ ಎಡಿಟ್ ಮಾಡಿ ಎಲ್ಲ ಕಳಿಸ್ತೀನಿ.
ಕ್ಯಾಮ್ರಾಮನ್ ಗೀತಾ ಜೊತೆ ಕ್ಯಾಮ್ರಾಮನ್ ಗೀತಾ ಜೊತೆ ಮಹಾಲಕ್ಷ್ಮಿ ಸೋಮನ್ಗೌಡ.
ಎಡಿಟ್ ಅಲ್ಲ, ಎಡಿಟ್ ಮಾಡಿ ಕಳ ಎಡಿಟ್ ಮಾಡಿ ಕಳಿಸ್ದಾಗ ಹೌದಾ ಇಷ್ಟೆಲ್ಲ ಹಿಂಗೆ ಹೋಗಿದ್ವಿ ನಾವು, ಹಿಂಗೆ ಮಾಡಿದ್ವಿ ಅಂತೀರಿ.
ಹ್ಞೂ ಹ್ಞೂ ಈಗ ಹಂಗ ನೋಡ್ರಿ, ನಿಮ್ಮ ಮಾವ ಮತ್ತೆ ತಲೆ ಗಿರ್ರ ಅಂದೋಗಿರ್ತೈತಿ.
ಹಂಗ ನೋಡ್ರಿ.
ಅದ ಏ ಆದರ್ಶ್, ಅವ್ನು ನೋಡ ಕುದುರೆ ಮೇಲೆ ಹತ್ಕೊಂಡು ಹೋಗ್ತಾನವ.
ಏ ಬಾ, ಅದು ಈ ಕಡೆ ಬಾ, ಬಾರೋ, ಹೊಳ್ ಬೆನ್ನತ್ತೈತೆ.
ಒಂದು ಹಂಗೆ
ಏ ಯಾಕೆ ಸಮ್ಮ ನೋಡ್ರಿ, ಅದು ಯಾಕೋ ಫೆಸಿಲಿಟಿ ಸರಿ ಇಲ್ಲ ಅಂಥೇಳಿ ನೆಕ್ಸ್ಟ್ ಈ ಒಂದು ಬಿಲ್ಡಿಂಗಿಗೆ ಬಂದ್ವಿ. ಸೊ ಇದು ಯಾವುದು ಅಂತ ಹೇಳಿದ್ರೆ ಜಗಜ್ಯೋತಿ ಬಸವೇಶ್ವರ ಅಂಥೇಳಿ. ಸೊ ಇಲ್ಲಿ ಬಂದು ಯಾವ ರೀತಿ ಐತಿ ಅನ್ನೋದನ್ನು ಇಲ್ಲಿ ನೋಡೋಣ. ಇಲ್ಲಿ ಚೆನ್ನಾಗೈತೆ ಅಂತ ಹೇಳಾರ. ಸೊ ಇಲ್ಲಿ ನಾವು ಹಾರ್ಟ್ ಮಾಡ್ಬೋದು. ಇದು ಜಗಜ್ಯೋತಿ ಬಸವೇಶ್ವರ ಅಂಥೇಳಿ.
ಇದೆ.
ಹ್ಞೂ ಒನ್ ಜೀರೋ ಸಿಕ್ಸ್ ಸೆವೆನ್.
ಇರಲಿ ಬಿಡ್ರಿ, ಕಮೋಡ್ ಐತಲ್ಲ.
ಹಾಂ, ಒಂದು ಚಾಪೆ ಕೊಡ್ತಾರ ಅಂತ, ಬೇಕಾದ್ರೆ ಇನ್ನೊಂದು ಇಸ್ಕೊಂಡ್ರೆ ಎಕ್ಸ್ಟ್ರಾ.
ಹಾಂ ಹಾಂ ಹ್ಞೂ ಪಾಪ ಕಮೋಡ್ ಐತ್ರಿ.
ಇಲ್ಲ ಅಂದ್ರೆ ಗೊತ್ತಾವಲ್ಲ, ಹಾಸ್ಕೊ ಹಾಕ್ಬಾರ್ದು.
ಹ್ಞೂ ಹ್ಞೂ
ಒನ್ ಜೀರೋ ಫೈವ್ ಇದೆ ಚಾವಿ.
ಈ ಕಡೆ ಬಾ.
ಏ ತೋಯಿಸ್ಕೊಬಿಡ್ತಾರೆ.
ಹ್ಞೂ ಹ್ಞೂ ಸಾಕು ಬಾ, ತೊಯ್ಸ್ ತೊಯ್ಸ್ಕೊಂಡೆ ಅಂದ್ರೆ. ಹ್ಞೂ ಯಾವುದಿದು ಸ್ಟೇ ಹೌಸ್ ಯಾವ್ದಿದು ಹೆಸರೇನು?
ಇದ ಉಡುಪಿ.
ಉಳಿವಿ ಉಳಿವಿ ಉಳಿವಿ.
ಉಳುವಿ. ನಾಳೆ ನಾವು ಆಕಳಗವಿಗೆ ಹೋಗ್ತಿದೀವಿ.
ಹ್ಞೂ ಇದು ಯಾವ ಯಾವ್ದಿದು ಸ್ಟೇ ಹೌಸ್?
ಇವತ್ತಲ್ವಾ ನಾಳೆ? ಇದ ಉಡುಪಿ.
ಯಾವುದು ಸ್ಟೇ ಹೌಸ್ ಏನಿದು ನೇಮ್ ಏನಿದ್ರದ್ದು? ಇದ್ರ ಹೆಸರೇನು? ಫೈನಲ್ ಆಗಿ ನಾವು ಈ ಜಗಜ್ಯೋತಿ ಒಂದು ವಸತಿ ನಿಲಯದಲ್ಲಿ ಸ್ಟೇ ಮಾಡಿದ್ವಿ. ನಮ್ಮ ಅಕ್ಕ ಅವರು ರೂಮ್ ತೊಗೋತಿದ್ದಾರೆ. ನಾವಿಲ್ಲೇ ಬಂದು ಇವತ್ತು ನೈಟ್ ಇಲ್ಲಿ ಉಳ್ಕೋತೀವಿ. ಬೆಳಗ್ಗೆ ಎದ್ದು ದೇವ್ರ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಹೋಗ್ತೀವಿ. ನಿಂಗೆ ಅವಲಕ್ಕಿ ಬೇಡ ಆದರ್ಶ? ಹಾಂ, ಮತ್ತೇನು ಬೇಕು ನಿಂಗೆ?
ನಮಗೆ.
ಹಾಂ.
ಚಾರ್ಜಿಂಗ್ ಪಾಯಿಂಟ್ ಒಂದೈತೆ, ಅಲ್ಲೊಂದೈತೆ ನೋಡು.
ಹ್ಞೂ.